ನಮಸ್ಕಾರ ವೀಕ್ಷಕರೇ, ಕನ್ನಡ ಪ್ಲಾನೆಟ್ಗೆ ಸ್ವಾಗತ. ನಾನು ನಿಮ್ಮ ಶ್ರವಂತಿ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಪ್ರತೀಕಾರವಾಗಿ ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನದ ಉಗ್ರ ಸಂಘಟನೆಯ 9 ಶಿಬಿರಗಳ ಮೇಲೆ ಮಧ್ಯರಾತ್ರಿ 1:40 ಸುಮಾರಿಗೆ ಕ್ಷಿಪಣಿ ದಾಳಿ ನಡೆಸಿದೆ. ಆ ದಾಳಿಗೆ ಆಪರೇಷನ್ ಸಿಂಧೂರ ಅನ್ನುವ ಹೆಸರನ್ನ ಇಡಲಾಗಿದೆ. ಸಿಂಧೂರ ಸಾಂಪ್ರದಾಯಿಕವಾಗಿ ಹಿಂದೂ ಮಹಿಳೆಯರ ಮುತ್ತೈದೆತನದ ಸಂಕೇತ. ಧರ್ಮದ ಆಧಾರದ ಮೇಲೆ ಪುರುಷರನ್ನ ಗುರಿಯಾಗಿಸಿ ದಾಳಿ ನಡೆಸಿದ್ದ ಉಗ್ರರಿಗೆ ಡೆಡ್ಲಿ ಅಟ್ಯಾಕ್ ರೀತಿಯಲ್ಲಿ ನಮ್ಮ ಪ್ರತೀಕಾರ ಎಂದು ಭಾರತ ತೋರಿಸಿಕೊಟ್ಟಿದೆ. ಈ ದಾಳಿಯಲ್ಲಿ 3 ಸೇನೆಗಳು ಅಂದರೆ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಸೇರಿ ಈ ದಾಳಿಯ ಪ್ಲಾನ್ ಮಾಡಲಾಗಿತ್ತು. ಒಂದು ರೀತಿಯಲ್ಲಿ ಸರ್ಜಿಕಲ್ ಏರ್ ಸ್ಟ್ರೈಕ್ ಮಾಡಲಾಗಿದೆ ಎನ್ನಬಹುದು. ಪಂಜಾಬ್ ಪ್ರಾಂತ್ಯದ ಉಗ್ರರನ್ನು ಸಹ ಭಾರತ ಬಿಟ್ಟಿಲ್ಲ. 1971ರ ನಂತರ ಇದೇ ಮೊದಲನೇ ಬಾರಿಗೆ 3 ಪಡೆಗಳು ಈ ದಾಳಿಯಲ್ಲಿ ಜೊತೆಯಾಗಿದ್ವು. ನಮ್ಮ ರೈಫಲ್ ಜೆಟ್ಗಳು ಮಧ್ಯರಾತ್ರಿ 1:45 ಸುಮಾರಿಗೆ ಪಾಕಿಸ್ತಾನಕ್ಕೆ ನುಗ್ಗಿದ್ವು. ಪಿಒಕೆಯ 5 ಮತ್ತು ಪಾಕಿಸ್ತಾನದ 4 ಉಗ್ರರ ಪ್ರದೇಶಗಳಲ್ಲಿ ದಾಳಿ ನಡೆಸಿದೆ. ಭಾರತ ತಮ್ಮ ಅಫಿಷಿಯಲ್ ಪ್ರೆಸ್ ರಿಲೀಸ್ ಅಲ್ಲಿ ಹೇಳಿದೆ, ಪಾಕಿಸ್ತಾನದ ಯಾವುದೇ ಸೇನೆಯ ಪ್ರದೇಶವನ್ನ ಟಾರ್ಗೆಟ್ ಮಾಡಿಲ್ಲ ಎಂದು, ಜೊತೆಗೆ ಯಾವುದೇ ನಾಗರಿಕರ ಮೇಲೆಯೂ ದಾಳಿ ನಡೆಸಿಲ್ಲ ಎಂದು. ನಾವು ನಡೆಸಿರುವ ದಾಳಿ ಕೇವಲ ಉಗ್ರರ ಕ್ಯಾಂಪ್ ಎಂದು ಭಾರತ ಹೇಳಿಕೊಂಡಿದೆ. ಆದ್ರೆ ಪಾಕಿಸ್ತಾನದ ಪ್ರಧಾನಿ ಶೆಬಾಜ್ ಶರೀಫ್ ಮತ್ತು ಇನ್ಫಾರ್ಮೇಶನ್ ಮಿನಿಸ್ಟರ್ ಅತುಲ್ ತರೂರ್ ಹೇಳ್ತಿದ್ದಾರೆ, ಭಾರತ ನಡೆಸಿದ ದಾಳಿಯಲ್ಲಿ ಯಾವುದೇ ಉಗ್ರರು ಸತ್ತಿಲ್ಲ, ಬದಲಾಗಿ ಪಾಕಿಸ್ತಾನದ ನಾಗರಿಕರು, ಮಹಿಳೆಯರು, ಮಕ್ಕಳು ಸತ್ತಿದ್ದಾರೆ ಎಂದು ಅವರು ಹೇಳ್ತಿದ್ದಾರೆ. ಜೊತೆಗೆ ನಾವು ಭಾರತಕ್ಕೆ ಪ್ರತ್ಯುತ್ತರ ನೀಡ್ತೇವೆ ಎಂದು ಪಾಕ್ ಪ್ರಧಾನಿ ಹೇಳಿರುವುದು ವರದಿಯಾಗಿದೆ. ಭಾರತವು ಪಾಕಿಸ್ತಾನದ ಯಾವ್ಯಾವ ಪ್ರದೇಶದಲ್ಲಿ ದಾಳಿ ನಡೆಸಿತು ಅಂದ್ರೆ ಕೊಟ್ಟಿ, ಮುಜಾಫರಾಬಾದ್, ಬಹಲ್ವಪುರ್ ಬಳಿ ಏರ್ ಸ್ಟ್ರೈಕ್ ನಡೆಸಿದೆ. ಲಷ್ಕರ್ ಎ ತಾಯ್ಬಾ ಮತ್ತು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಗಳನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ. ಇನ್ನು ಜೈಷ್ ಎ ಮೊಹಮ್ಮದ್ ಹೆಡ್ ಕ್ವಾರ್ಟರ್ಸ್ ಭದ್ರ ಸ್ಥಾನವಾಗಿರುವ ಪಾಕಿಸ್ತಾನದ ಪಂಜಾಬ್ನಲ್ಲಿ ಬಹಲ್ವಪುರ್ನಲ್ಲಿಯೂ ನುಗ್ಗಿ ಹೊಡೆಯಲಾಗಿದೆ. ಇನ್ನು ಲಾಹೋರ್ನಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರುವ ಮುರಿಡ್ಕೆ ಲಷ್ಕರ್ ಎ ತಾಯ್ಬಾ ಇರುವಂತಹ ಜಾಗದಲ್ಲಿ ಅಲ್ಲಿಗೂ ಹೋಗಿ ಹೊಡೆದಿದ್ದಾರೆ. ಭಾರತವು ಇಂದು ಬೆಳಗಿನ ಜಾವ ಅಮೆರಿಕ, ರಷ್ಯಾ, ಯುಕೆ ಮತ್ತು ಸೌದಿ ಅರೇಬಿಯಾ ಸೇರಿದಂತೆ ಹಲವಾರು ಪ್ರಮುಖ ದೇಶಗಳನ್ನ ಸಂಪರ್ಕಿಸಿ ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ 9 ಭಯೋತ್ಪಾದಕ ಗುರಿಗಳ ಮೇಲೆ ನಡೆಸಿದ ಮಿಲಿಟರಿ ದಾಳಿಯ ಬಗ್ಗೆ ವಿವರಿಸಿದೆ ಎಂದು ಮೂಲಗಳು ಹೇಳ್ತಿವೆ. ರಾತ್ರಿ ಇಡೀ ಪ್ರಧಾನಿ ನರೇಂದ್ರ ಮೋದಿ, ಎನ್ಎಸ್ಎ ಮುಖ್ಯಸ್ಥ ಅಜಿತ್ ದೋವಲ್ ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಕ್ಷಣಾ ಪಡೆಗಳ ಮುಖ್ಯಸ್ಥರು, ಸೀನಿಯರ್ ಇಂಟೆಲಿಜೆನ್ಸ್ ಆಫೀಸರ್ಸ್ 3 ಸೇನೆಗಳ ಜೊತೆ ಸಂಪರ್ಕದಲ್ಲಿಯೇ ಇದ್ದರು ಎಂದು ತಿಳಿದು ಬಂದಿದೆ. ಅಜಿತ್ ದೋವಲ್ ಪ್ರಧಾನಿಗೆ ಇಂಚಿಂಚು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಂಗಳವಾರ ರಾತ್ರಿ ಪ್ರಾರಂಭವಾಗಿ ಇಂದು ಅಂದ್ರೆ ಬೆಳಗಿನ ಜಾವದವರೆಗೂ ಪ್ರಧಾನಿ ಮತ್ತು ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆಯ ಮುಖ್ಯಸ್ಥರ ನಡುವೆ ಸಂವಹನ ನಡೆದಿದೆ ಎಂದು ಹೇಳಲಾಗಿದೆ. ಈ ದಾಳಿಯಲ್ಲಿ 70 ಭಯೋತ್ಪಾದಕರು ಸತ್ತಿದ್ದಾರೆ ಎಂದು ಮಾಹಿತಿ ಇದೆ. ಮಧ್ಯರಾತ್ರಿ ಪಾಕಿಸ್ತಾನದ ರಸ್ತೆಗಳಲ್ಲಿ ಜನರು ಬೈಕ್ನಲ್ಲಿ ಹೋಗ್ತಿದ್ದಾರೆ.
ಸಡನ್ ಆಗಿ ಏನೋ ಒಂದು ಬಂದ್ಬಿತ್ತು, ಬೆಂಕಿ ಹತ್ಕೊಂತು. ಅಲ್ಲಿ ಎಲ್ಲರೂ ಗಾಬರಿ ಆಗ್ತಾರೆ, ಏನೋ ಕೂಗ್ತಿದ್ದಾರೆ. ಹಂಗೆ ಕೂಗ್ತಿರುವಾಗ ಇನ್ನೊಂದು ಬಂದ್ಬಿತ್ತು. ಪಾಕಿಸ್ತಾನದ ವಿರುದ್ಧದ ಯಶಸ್ವಿ ಕಾರ್ಯಾಚರಣೆಯ ಕುರಿತಾಗಿ ದೇಶದ ಜನರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಸೇನೆಯ ಮಹಿಳಾ ಅಧಿಕಾರಿಗಳಾದ ಸೋಫಿಯಾ ಖುರೇಶಿ ಹಾಗೂ ವ್ಯೋಮಿಕಾ ಸಿಂಗ್ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಬಹುಶಃ ಸೇನೆ ಏಕಕಾಲದಲ್ಲಿ ಜಗತ್ತಿಗೆ ಎರಡು ಸಂದೇಶಗಳನ್ನ ನೀಡುತ್ತಿದೆ. ಭಾರತವು ಭಯೋತ್ಪಾದನೆಯನ್ನ ಸಹಿಸಲ್ಲ ಹಾಗೂ ಭಯೋತ್ಪಾದನೆಯ ವಿರುದ್ಧ ಈ ದೇಶದ ಹಿಂದೂ ಮುಸ್ಲಿಮರು ಒಟ್ಟಾಗಿಯೇ ಹೋರಾಡುತ್ತೇವೆ ಎಂದು. ದೇಶದ ಐಕ್ಯತೆಗಾಗಿ ಮಹಿಳೆಯರು ಸಾಂಕೇತಿಕವಾಗಿ ಸಾರಿರುವ ಗಟ್ಟಿ ಸಂದೇಶವಿದು. ಭಾರತವು 2016ರಲ್ಲಿ ನಡೆದ ಉರಿ ದಾಳಿಗೆ 11 ದಿನದಲ್ಲಿ ಪ್ರತೀಕಾರ ತೀರಿಸಿಕೊಂಡಿತ್ತು. ಪುಲ್ವಾಮಾ ದಾಳಿಗೆ 12 ದಿನದಲ್ಲಿ ಪ್ರತೀಕಾರ ತೀರಿಸಿಕೊಂಡಿತ್ತು. ಅದೇ ರೀತಿ ಪಹಲ್ಗಾಮ್ ದಾಳಿಗೆ 15 ದಿನಗಳಲ್ಲಿ ಪ್ರತೀಕಾರವಾಗಿ 9 ಕಡೆ ಉಗ್ರರ ಕ್ಯಾಂಪ್ಗಳ ಮೇಲೆ ದಾಳಿ ನಡೆಸಿದೆ. ಈಗ ಇಂಡಿಯನ್ ಆರ್ಮಿಯು ನ್ಯಾಯ ಸಿಕ್ಕಿದೆ ಎಂದು ಟ್ವೀಟ್ ಮಾಡಿದೆ. ಭಾರತದ ಯೋಧರಿಗೆ ನಾವೊಂದು ಸಲಾಂ ಹೇಳಲೇಬೇಕು. ನಮಸ್ಕಾರ.